ಹಾಯ್ ಹಾಯ್ ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ಬಗ್ಗೆ ನಿಮ್ಗೊಂದು ಬಿಗ್ ಬಿಗ್ ಅಪ್ಡೇಟ್ ಹೇಳ್ತಾ ಇದ್ದೀನಿ. ಈ ಅಪ್ಡೇಟು ನಿಜವಾಗ್ಲೂ ಕೂಡ ಆಯಿತಾ, ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆಂತಂದರೆ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ನಾನು ಯಾವಾಗಲೂ ಕೂಡ ಬಿಗ್ ಬಾಸ್ನ 24x7 ನೋಡೋಕ್ಕೆ ಇಷ್ಟಪಡುವಂತಹ ಪರ್ಸನ್. ಅಂದರೆ ಬಿಗ್ ಬಾಸಲ್ಲಿ ನಮಗೆ 1 ಅವರಲ್ಲಿ 1.5 ಅವರಲ್ಲಿ ತೋರಿಸುವಂತಹ ಏನು ಎಪಿಸೋಡಲ್ಲಿ ತೋರಿಸ್ತಾರಲ್ಲ, ಅದಕ್ಕಿಂತ ಲೈವಲ್ಲಿ ಬರುವಂತಹ ಕೆಲವೊಂದು ಸೀಕ್ವೆನ್ಸ್ಗಳು, ಗೇಮ್ಸು, ಅವರು ಅಂದರೆ ಬಿಗ್ ಬಾಸ್ ಸ್ಪರ್ಧಿಗಳ ಒಡನಾಟಗಳು ನನಗೆ ತುಂಬ ಇಷ್ಟ. ಹಾಗಾಗಿ ನಾನು ಬಿಗ್ ಬಾಸ್ ಲೈವ್ನ ತುಂಬ ಎಕ್ಸ್ಪೆಕ್ಟ್ ಮಾಡ್ತೀನಿ. ಯಾಕೆಂದರೆ ಬೇರೆ ಭಾಷೆಗಳಲ್ಲಿ ನಿಮ್ಮೆಲ್ಲರಿಗೂ ಗೊತ್ತು ಬಿಗ್ ಬಾಸು 24x7 ಬರುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಏಕೆಂದರೆ ಅದು ಹಿಂದಿ ಆಗಿರ್ಬೋದು, ಮರಾಠಿ ಆಗಿರ್ಬೋದು, ಮಲಯಾಳಿ ಆಗಿರ್ಬೋದು, ಅದೇ ರೀತಿ ತಮಿಳು, ತೆಲುಗು ಎಲ್ಲದರಲ್ಲೂ ಕೂಡ ಆಯಿತಾ ಲೈವ್ ಬರುತ್ತೆ, 24x7 ಬರುತ್ತೆ, ಸರಿನಾ? ನಾನು ಹಾಗಾಗಿ ಬಿಗ್ ಬಾಸ್ ಲೈವ್ನ ನೋಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಕೂಡ ನಮಗೆ ಆಯಿತಾ ಒಂದು ಲೈವ್ ಜೊತೆ ಬರುತ್ತೆ ಅನ್ನೋ ಒಂದು ಅಪ್ಡೇಟ್ ಇದೆ. ಕಾರಣ ಇಷ್ಟೇ, ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಯಾಕೆ ರೀಸನ್ ಹೇಳ್ತಾ ಹೋಗ್ತೀನಿ ನಿಮಗೆ, ಸರಿನಾ? ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯಿತಾ ನಿಮಗೆ ಯಾಕೆ ಲೈವಲ್ಲಿ ಬರುತ್ತೆ, 24x7 ಬರುತ್ತೆ ಅಂತ ನಾನು ಆಯಿತಾ ಕಾರಣನ ನಿಮಗೆ ಹೇಳ್ತಾ ಹೋಗ್ತೀನಿ. ಕಾರಣ ಇಷ್ಟೇ, ಮೊದಲು ಜಿಯೋದಲ್ಲಿತ್ತು ಆಯಿತಾ. ಜಿಯೋದಲ್ಲಿ ನಮಗೆ ಬಿಗ್ ಬಾಸು ಏನೇ ಒಂದು ಎಪಿಸೋಡ್ಸ್ ನೋಡ್ತಾ ಇದ್ದು, ಒಂದ್ಸರಿ ಲೈವ್ ಕೂಡ ಬಂತು. ನಿಮ್ಮೆಲ್ಲರಿಗೂ ಗೊತ್ತು, OTT ನೀವೆಲ್ಲ ನೋಡಿದ್ರ, ಬಿಗ್ ಬಾಸ್ OTT ಬಂತು, ನೀವೆಲ್ಲರೂ ನೋಡಿದ್ರ. ಬಟ್ ವಾಯ್ಸ್ ಇರ್ತಾ ಇರಲಿಲ್ಲ, ಲೈವ್ ಬರೋದು ಡೇಯಲ್ಲಿ ವಾಯ್ಸ್ ಅಂತೂ ಫುಲ್ ಮ್ಯೂಟ್ ಆಗಿರೋದು, ನೋಡೋಕ್ಕೆ ಅನ್ಕಂಫರ್ಟ್ ಫೀಲ್ ಆಗ್ತಾ ಇತ್ತು, ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 11 ಏನಿದೆ ಆಯಿತಾ, 24x7 live ಬರುತ್ತೆ ಅನ್ನೋ ಒಂದು ಅಪ್ಡೇಟ್ ನನಗೆ ಯಾಕೆ ಅನ್ನಿಸ್ತಾ ಇದೆ, ಯಾಕೆ ಈ ಒಂದು ಅಪ್ಡೇಟ್ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಹಾಟ್ಸ್ಟಾರ್ ಅಂದ್ರೇ ತುಂಬ ತುಂಬ ಒಂದು ಒಳ್ಳೆ ಒಂದು ಆ್ಯಪ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಹಾಟ್ಸ್ಟಾರಲ್ಲಿ ಯಾವುದೇ ಒಂದು ಬಿಗ್ ಬಾಸು ಬಂದ್ರೂ ಕೂಡ ಅದು ಯಾವ ಲ್ಯಾಂಗ್ವೇಜಲ್ಲಾಗಿರ್ಬೋದು, ಯಾವ ಭಾಷೆಯಲ್ಲಾಗಿರ್ಬೋದು, 24x7 ತುಂಬ ಕ್ಲಿಯರಾಗಿ ಬರುತ್ತೆ. ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ಬೆಳಿಗ್ಗೆ ಅವರು ಅಂದರೆ ಬಿಗ್ ಬಾಸ್ ಸ್ಪರ್ಧಿಗಳು ಬೆಳಿಗ್ಗೆ ಎದ್ದಿದ್ರಿಂದ ಹಿಡಿದು ರಾತ್ರಿ ಮಲಗೋ ತನಕನೂ ಕೂಡ ತುಂಬ ಚೆನ್ನಾಗಿ ಆಯಿತಾ ಲೈವ್ ಹೋಗ್ತಾ ಇರುತ್ತೆ. ನೋಡೋಕ್ಕಂತೂ ತುಂಬ ಖುಷಿ. ನಾನೊಂದು ರಿವ್ಯೂವರ್ ಆಗಿ ನಿಜವಾಗ್ಲೂ ನನಗೆ ರಿವ್ಯೂ ಮಾಡೋಕ್ಕೆ ಇನ್ನಷ್ಟು ಹುಮ್ಮಸ್ಸು ಬರುತ್ತೆ. ಯಾಕೆಂದರೆ 24x7 ನೋಡೋಕ್ಕೂ 1 ಅವರ್ ಶೋ, 1 ಅವರ್ ಎಪಿಸೋಡ್ ನೋಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಎಪಿಸೋಡಲ್ಲಿ ಎಷ್ಟೋ ವಿಷಯಗಳನ್ನು ನಮಗೆ ಕತ್ರಿ ಹಾಕಿರ್ತಾರೆ, ಹಿಂದೇನಾಯಿತು ಮುಂದೇನಾಯಿತು ಗೊತ್ತಿರಲ್ಲ, ಮಧ್ಯದ ಹಾಕಿರ್ತಾರೆ, ನಾವು ತಲೆ ಕೆರ್ಕೊಳ್ತಾ ಇರ್ತೀವಿ ಏನಾಗಿರ್ಬೋದು ಅಂತ. ಆದರೆ ಈ ಲೈವಲ್ಲಿ ಹಂಗಲ್ಲ, 24x7 ಬರ್ತಾ ಇರುತ್ತೆ. ನಮಗಲ್ಲಿ ಯಾವ ವಿಷಯಗಳನ್ನು ನಾವು ಮಿಸ್ ಆಗೋಕ್ಕೆ ಚಾನ್ಸ್ ಇರಲ್ಲ. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯಿತಾ ಹಾಟ್ಸ್ಟಾರ್ ಅಂದರೆ ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಬರುವಂತಹ ಸಾಧ್ಯತೆಗಳು 90% ಇದೆ ಅನ್ನೋದು ಗೊತ್ತಾಗ್ತಾದೆ. ಯಾಕೆಂದರೆ ಆಲ್ರೆಡಿ ತೆಲುಗು ಲೈವ್ ಬರುತ್ತೆ ಅನ್ನೋದನ್ನು ಅವ್ರು ಆಗಲೇ ಮೆನ್ಷನ್ ಮಾಡಿದ್ದಾರೆ, ಪ್ರೋಮೋದಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ. ಅಂದರೆ ತೆಲುಗು ಅವರು ಏನು ಇವಾಗ ಸೆಪ್ಟೆಂಬರಲ್ಲಿ ಶೋ ಸ್ಟಾರ್ಟ್ ಆಗ್ತಾ ಇದೆ, ಅವ್ರು ಆಲ್ರೆಡಿ ಮೆನ್ಷನ್ ಮಾಡ್ತಾ ಇದ್ದಾರೆ ಹಾಟ್ ಸ್ಟಾರಲ್ಲಿ ನಮ್ಮದು ಲೈವ್ ಬರುತ್ತೆ, ಜಿಯೋ ಹಾಟ್ ಸ್ಟಾರಲ್ಲಿ ಲೈವ್ ಬರುತ್ತೆ 24x7 Bigg Boss Telugu season 9 ನೋಡಿ ಅಂತ ಅವ್ರು ಆಲ್ರೆಡಿ ಮೆನ್ಷನ್ನೇ ಮಾಡಿದ್ದಾರೆ ಪ್ರೋಮೋದಲ್ಲಿ. ಹಾಗಾಗಿ ನಮ್ಮದು ಕೂಡ ಜಿಯೋ ಹಾಟ್ಸ್ಟಾರಲ್ಲಿ ಬರೋದ್ರಿಂದ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12 ಕೂಡ ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಬರುವ ಸಾಧ್ಯತೆಗಳು 99% ಇದೆ ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ಕಾರಣ ಇಷ್ಟೇ, ಹಾಟ್ಸ್ಟಾರ್ ಅವ್ರು ಹೇಗೆ ಅಂತಂದರೆ ನಿಜವಾಗ್ಲೂ ಕೂಡ ಅವರು ತುಂಬ ಚೆನ್ನಾಗಿ ಬಿಗ್ ಬಾಸ್ನ ಯುಟಿಲೈಸ್ ಮಾಡ್ಕೊಳ್ತಾರೆ. ಯಾಕೆ ಅಂತಂದರೆ ಅವರು ಬಿಗ್ ಬಾಸ್ ರೈಟ್ಸ್ ಏನಿದೆ ಅವರು ಅದನ್ನು ಕೊಂಡ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಅದನ್ನು ಅವರು ಯುಟಿಲೈಸ್ ಮಾಡ್ಕೊಳ್ತಾರೆ. 24x7 ನಮಗೆ HD ಆಯಿತಾ, HD ಪಿಕ್ಚರಲ್ಲಿ ನಮಗೆ ಲೈವ್ನ ತೋರಿಸ್ತಾರೆ. ನೋಡುವಂಥವರ ಸಂಖ್ಯೆ ಅಷ್ಟಿರುತ್ತೆ. ನೀವು ಯಾವ ಡೇ 24x7 ಯಾವ ಟೈಮಲ್ಲಿ ಯಾವ ಲ್ಯಾಂಗ್ವೇಜಲ್ಲಿ ಬಿಗ್ ಬಾಸ್ನ ನೀವು ಲೈವ್ನ ಓಪನ್ ಮಾಡಿ ನೋಡಿದ್ರು ಕೂಡ 50,000, 1 lakhs, 2 lakhs peoples ನೋಡ್ತಾ ಜನ ನೋಡ್ತಾ ಇರ್ತಾರೆ. ಹಿಂದಿ ಎಲ್ಲ ಅಂತೂ ಬಿಡಿ, 6 lakhs 7 lakhs ನೋಡ್ತಾ ಇರ್ತಾರೆ. ಅಂದರೆ ಜನ ಬಿಗ್ ಬಾಸಿಗೆ ಅಷ್ಟು ಅಟ್ಯಾಚ್ಮೆಂಟ್ ಇದೆ ಬಿಗ್ ಬಾಸ್ ಜೊತೆ. ಅಂದರೆ ಲೈವ್ನ ಅಷ್ಟು ಜನ ನೋಡ್ತಾರೆ. ಯಾಕೆಂದರೆ 6 ಅವರ್ ತನಕ ಬಿಗ್ ಬಾಸ್ ನೋಡೋರಿದ್ದಾರೆ, 7 ಅವರ್ ನೋಡೋರಿದ್ದಾರೆ, 8 ಅವರ್ ನೋಡೋರಿದ್ದಾರೆ. ಅಂದರೆ 24x7 ಬಂತು ಅಂದರೆ ಕೂಡ ಒಂದು ಮ್ಯಾಕ್ಸಿಮಮ್ 10 to 12 hour ನೋಡೋರಿದ್ದಾರೆ, 20 hour ನೋಡೋರಿದ್ದಾರೆ. ಅಂದರೆ 3 months 4 month big ಬಾಸನ್ನು continuous live ನೋಡೋರಿದ್ದಾರೆ. ಹಾಗಾಗಿ ನಮ್ಮ ಜಿಯೋ ಹಾಟ್ಸ್ಟಾರ್ ಏನು ಈಗ ನಮ್ಮ ಮುಂದೆ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12 ಕೂಡ ಲೈವಾಗಿ ನಮಗೆ ಕೊಡುತ್ತೆ ಅನ್ನೋ ಒಂದು ಭರವಸೆ ನನಗಿದೆ. ಯಾಕೆಂದರೆ ತೆಲುಗು, ತಮಿಳು, ಮಲಯಾಳಿ ಹಿಂಗೆ ಎಲ್ಲವೂ ಕೂಡ ಲೈವಲ್ಲಿ ಬರ್ತವೆ, ಸರಿಯಾ? ನಮ್ಮ ಕನ್ನಡ ಕೂಡ ಈ ಸರಿ ಹೊಸತನದೊಂದಿಗೆ ನಮ್ಮ ಮುಂದೆ ಬರುತ್ತೆ. ಯಾಕೆಂದರೆ ನೋಡಿ, ಈ ಬಿಗ್ ಬಾಸ್ 12ಗೆ ತುಂಬಾ ಆ್ಯಡ್ ಆಗಿದೆ ಈ ಸರಿ. ಈ ಸರಿ ನೋಡಿ, ಸುದೀಪ್ ಸರ್ ಇರಲ್ಲ ಅಂದರು, ಮತ್ತೆ ಸುದೀಪ್ ಸರ್ ಅವ್ರು ಬಂದರು ಬಿಗ್ ಬಾಸ್ 12ಗೆ. ಬಿಗ್ ಬಾಸ್ 12 ಮನೆ ಕೂಡ ಚೇಂಜ್ ಆಯಿತು, ಬಿಡದಿಯಿಂದ ಬ್ಯಾಂಗ್ಳೂರಿಗೆ ಬಂತು. ಆಮೇಲೆ ಬಿಗ್ ಬಾಸ್ ಹೌಸ್ ಕೂಡ ತುಂಬ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ. 18 ಸ್ಪರ್ಧಿಗಳೆಲ್ಲ ಡಬ್ಬಲ್ ಅಂತ ಹೇಳ್ತಾ ಇದ್ದಾರೆ. 100 ಡೇಸ್ ಅಲ್ಲ ಆಯಿತಾ, 150 ಡೇಸ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ತುಂಬಾ ಹೊಸತನ ಇದೆ, ನಮಗೆ ತುಂಬಾ ಎಂಟರ್ಟೈನ್ಮೆಂಟ್ ಕೂಡಿದೆ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ಯಾಕೆ ಬಿಗ್ ಬಾಸ್ನ 100 ಡೇಸಿಂದ 150 ಡೇಸು 190 ಡೇಸ್ ಮಾಡ್ತಾ ಇದ್ದಾರೆ, 6 ಮಂತ್ ತನಕ ಬಿಗ್ ಬಾಸನ್ನು ತಗೊಂಡು ಹೋಗ್ತಿದ್ದಾರೆ ಅಂದರೆ ಕಾರಣ ಇಷ್ಟೇ. ಯಾಕೆ ಅಂತಂದರೆ ಸೀರಿಯಲ್ಗಳಿಗಿಂತಲೂ ಹೆಚ್ಚಿನ TRPನ ತಂದುಕೊಡುವಂತಹ ಶಕ್ತಿ ಬಿಗ್ ಬಾಸಿಗಿದೆ. ನೀವು ತುಂಬ ಜನ ಹೇಳ್ಬೋದು ಬಿಗ್ ಬಾಸ್ ಏನು ಗುರು ಟೈಮ್ ಪಾಸು ಎಂಥದಿಲ್ಲ, ಅದು ಎಂಥ ಏನಕ್ಕೆ ನೋಡ್ತಾರೆ ಜನ ಅಂತ. ಆದರೆ ಬಿಗ್ ಬಾಸ್ ತಂದು ಕೊಡುವಂತಹ TRPನ ಯಾವುದೇ ಶೋ ಕೂಡ ತಂದ್ಕೊಡೋಕ್ಕಾಗಲ್ಲ. ಯಾಕೆ ಅಂದರೆ ಬಿಗ್ ಬಾಸ್ ಟೈಮಲ್ಲಿ ಬರುವಂತಹ ಸೀರಿಯಲ್ ಆಗಿರ್ಬೋದು, ಶೋಸ್ ಆಗಿರ್ಬೋದು, ಯಾವುದು ಕೂಡ ಸಕ್ಸಸ್ ಆಗಲ್ಲ. ಬಿಗ್ ಬಾಸಿಗೆ ಜನ ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ಒಂದು ಎಪಿಸೋಡ್ ಮಿಸ್ ಆದರೂ ಕೂಡ ಆಯಿತಾ ಜಿಯೋ ಹಾಟ್ಸ್ಟಾರಲ್ಲಿ ಹೋಗಿ ನೋಡ್ತಾರೆ ಆಯಿತಾ. ಮತ್ತೆ ಏನು ಬಿಗ್ ಬಾಸ್ ಮುಗಿದ ನಂತರ ಮತ್ತೇನು ಬೆಳಿಗ್ಗೆ ಬರುತ್ತಲ್ವ ಅದೇ ಎಪಿಸೋಡ್, ಅದನ್ನೇ ಮತ್ತೆ ನೋಡ್ತಾರೆ. ಅಂದರೆ ಬಿಗ್ ಬಾಸಿಗೆ ಅಷ್ಟು ಆಯಿತಾ ಅಡಿಕ್ಟ್ ಆಗಿರುವಂತಹ ಪ್ರೇಕ್ಷಕರಿದ್ದಾರೆ. ಪ್ರೇಕ್ಷಕರು ಬಿಗ್ ಬಾಸನ್ನ ಸ್ನೇಹಿತರೆ ಆಯಿತಾ ಸುಮ್ಮನೆ ಶೋ ಆಗಿ ನೋಡ್ತಾ ಇಲ್ಲ, ಎಮೋಷನಲ್ ಆಗಿ ನೋಡ್ತಾ ಇದ್ದಾರೆ, ಕನೆಕ್ಟ್ ಆಗ್ತಾ ಇದ್ದಾರೆ ಬಿಗ್ ಬಾಸಿಗೆ. ಬಿಗ್ ಬಾಸ್ ಅಂದರೆ ಈಗ ಸೆಪ್ಟೆಂಬರಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆದರೆ ಸ್ನೇಹಿತರೆ ಸತತ 4-4.5 ತಿಂಗಳು ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಮ್ಮೆಲ್ಲರ ಮನಸ್ಸನ್ನ ಗೆಲ್ಲುತ್ತೆ, ಒಂದು ಯಶಸ್ವಿಯಾಗಿ ಆಯಿತಾ ಬಿಗ್ ಬಾಸ್ 12 ಆಯಿತಾ ಮುಗಿಸುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ ನನಗೆ. ಯಾಕೆ ಅಂತಂದರೆ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಜಿಯೋ ಹಾಟ್ಸ್ಟಾರಲ್ಲಿ ಏನಾದ್ರು ಲೈವ್ ಬಂದಿದ್ದೆ ಆದರೆ 24x7 ನೀವು ಯೋಚನೆ ಮಾಡಿ ಆಯಿತಾ, ಎಷ್ಟೆಲ್ಲ ಬಿಗ್ ಬಾಸ್ ಬಗ್ಗೆ ವಿಡಿಯೋಗಳು ಬರ್ಬೋದು, ಎಷ್ಟೆಲ್ಲ ನ್ಯೂಸ್ಗಳು, ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ಗಳು ಎಷ್ಟೆಲ್ಲ ಬರ್ಬೋದು ಯೋಚನೆ ಮಾಡಿ ಆಯಿತಾ. ಜನ ಅಂದ್ಕೋಬೋದು ಅದೇನಪ್ಪ ಟೈಮ್ ಪಾಸ್ ಶೋ ಯಾರು ನೋಡ್ತಾರೆ ಅಂತ. 24x7 ಆಯಿತಾ ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಬಂದಿದ್ದೆ ಆದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಖಂಡಿತವಾಗ್ಲೂ ಆಯಿತಾ 100% ಪ್ರೇಕ್ಷಕರು ಬಿಗ್ ಬಾಸ್ನ ನೋಡೇ ನೋಡ್ತಾರೆ. ಬಿಗ್ ಬಾಸ್ TRP next ಲೆವೆಲಲ್ಲಿರುತ್ತೆ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ, ನನಗಂತೂ ಇಷ್ಟ ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯಿತಾ 24x7 live ಬರಲಿ, ಜಿಯೋ ಹಾಟ್ಸ್ಟಾರಲ್ಲಿ ನಾವು ಲೈವ್ ನೋಡೋಕೆ ರೆಡಿ ಇದ್ದೀವಿ ಅನ್ನೋ ಪ್ರೇಕ್ಷಕರು ಕಮೆಂಟ್ ಮಾಡಿ. ಲೈವ್ ಬಂದರೆ ಖಂಡಿತವಾಗ್ಲೂ 24x7 review ಇರುತ್ತೆ, ರಿವ್ಯೂ ಮಾಡ್ತಾ ಇರ್ತೀವಿ, ಶೋ ನೋಡ್ತಾ ಇರ್ತೀವಿ. ಯಾರ್ಯಾರಿಗೆಲ್ಲ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಲೈವ್ ಆಗಿ ನೋಡಬೇಕು ಜಿಯೋ ಹಾಟ್ಸ್ಟಾರಲ್ಲಿ ಅಂತ ಇಷ್ಟ ಇದೆ, ಯಾರ್ಯಾರು ಇಷ್ಟಪಡ್ತಾ ಇದ್ದೀರಾ ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯಿತಾ ಲೈವ್ ಬರಲಿ ಅಂತ ಎಲ್ಲರೂ ಕಮೆಂಟ್ ಮಾಡಿ. ಬಿಗ್ ಬಾಸ್ ಆಟ ಈಗ ಶುರು. Bye bye.